ಎಲ್ಲ ಆತ್ಮ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವಲ್ಲಿ ಮುನ್ನೂರ ಆರನೇ ದಿವಸ. ಪ್ರತಿ ದಿವಸ ಧ್ಯಾನ ಧ್ಯಾನ ಧ್ಯಾನ. ಒಂದು ಪೇಜು ಪುಸ್ತಕ ಓದಿ, ಒಬ್ಬರ ಹತ್ರ ಅವರ ಧ್ಯಾನ ಅನುಭವವನ್ನು ಕೇಳಿ ನಲವತ್ತು ನಿಮಿಷನೋ ಅರ್ಧ ಗಂಟೆನೋ ಒಂದು ಗಂಟೆನೋ ಧ್ಯಾನವನ್ನು ಮಾಡಿ. ಮಿಕ್ಕಿ ಇರೋದು ಎಲ್ಲ ಸಮಯ ನಿಮ್ಮದೇ. ಆ ಹೈ ಎನರ್ಜಿ, ಆ ಕ್ವಾಲಿಟಿ ಲೈಫ್ ಅನ್ನೋದು ಧ್ಯಾನಿಗಳಕ್ಕೆ ಈಸಿ ಆಗುತ್ತದೆ. ಒಂದು ಡೆಸಿಷನ್ ತಗೊಳ್ಳೋಕ್ಕೆ ಈಸಿ ಆಗುತ್ತದೆ. ಯಾವುದೇ ಒಂದು ಇದ್ರೇನು ಅದು ಇಲ್ಲಿ ಇರಬಾರದು. ಇಲ್ಲಿ ಯಾವ ಕೆಲಸ ತಗೋಬೇಕಂದ್ರೂ ರೆಡಿ ಇರಬೇಕು, ಶೂನ್ಯ ಇರಬೇಕು, ಶಕ್ತಿ ಇರಬೇಕು, ಬುದ್ಧಿ ಇರಬೇಕು. ಹಿಂದಿನ ಕತೆಗಳಿರಬಾರದು, ನಿಮ್ಮ ಬಗ್ಗೆ ಡೌಟ್ಸ್ ಇರಬಾರದು, ಅವ್ರ ಬಗ್ಗೆ ಇವ್ರ ಬಗ್ಗೆ ಇರೋ ಕಸ ಇರಬಾರದು. ಇದು ಪವಿತ್ರವಾದ ಒಂದು ಜಾಗ. ಇದು ಚೆನ್ನಾಗಿದ್ರೆ ಇದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತದೆ, ಜೀವನ ಚೆನ್ನಾಗಿರುತ್ತೆ. ನಿಮ್ಮ ತಲೆ ಒಳಗೆ ಐಡಿಯಾಸ್ ಇರ್ಬೋದು, ಪಾಸಿಟಿವಿಟಿ ಇರ್ಬೋದು, ಎಂಟಿನೆಸ್ ಇರ್ಬೋದು. ಯಾರ ಬಗ್ಗೆ ಯಾವ ವಿಚಾರಣೆಗಳು ಬೇಡ, ಅದು ನಿಮಗೆ ಕಸ. ಒಬ್ಬರ ಮೇಲೆ ಏನೇ ಒಂದು ನೀವು ತಲೆ ಒಳಗೆ ಇಟ್ಕೊಂಡಿದ್ರೆ ಅದು ನಿಮ್ಮ ಥರ್ಡ್ I effect ಆಗುತ್ತದೆ, ನಿಮ್ಮ ಜೀವನ ಎಫೆಕ್ಟ್ ಮಾಡುತ್ತದೆ, ನಿಮ್ಮ ಎನರ್ಜಿಯನ್ನು ಎಫೆಕ್ಟ್ ಮಾಡುತ್ತದೆ. ಹೇಳಬೇಕಂದ್ರೆ ಪ್ರತಿಯೊಂದನ್ನು ಅಫೆಕ್ಟ್ ಆಗ್ತಾ ಇರುತ್ತದೆ. ಯಾವುದು ಒಂದು ತಲೆ ಒಳಗೆ ಇಟ್ಕೋಬಾರದು, ಬೇಡ. ಈ ಕ್ಷಣದಲ್ಲಿ ಇರಿ. ಈಗ ಏನು ಕೆಲಸ ಇದೆಯೋ ಅದನ್ನು ಸಂಪೂರ್ಣವಾಗಿ ಮಾಡಿ, ಅದೇ ಜೀವನ. ಈ ಕ್ಷಣದಲ್ಲಿ ಜೀವ ಇದೆ, ಆ ಜೀವಶಕ್ತಿ ಅಲ್ಲಿ ನಾವಿರಬೇಕು. ಧ್ಯಾನದ ಜೊತೆ ಆ ಪ್ರಾಣಶಕ್ತಿನೂ ಬರುತ್ತದೆ. ಇದೇ ಪ್ರಾಣಮಯ ಜೀವಶಕ್ತಿ ಅಂತಾರೆ. ತಲೆ ಒಳಗೆ ಯಾರ ಬಗ್ಗೆ ಏನೇ ಅದು ನಾವು ಇಟ್ಕೊಂಡಿದ್ರೆ ಅದು ಮತ್ತೆ ಅವರನ್ನು ಅಫೆಕ್ಟ್ ಮಾಡುತ್ತದೆ, ನಿಮ್ಮನ್ನು ಅಫೆಕ್ಟ್ ಮಾಡುತ್ತದೆ. ಅದು ನಿಮ್ಮ ಎನರ್ಜೀಸನ್ನು ಲೀಕ್ ಮಾಡ್ತಾ ಇರುತ್ತದೆ. ಪ್ರತಿ ದಿವಸ ಅದು ಹೆಚ್ಚಾಗ್ತಾ ಹೋಗುತ್ತದೆ. ಜೀವನವನ್ನು ಎರಡೇ ಕೋಣೆಯಿಂದ ನೋಡಬೇಕು. ಒಂದು ಉಪಯೋಗ ಇದೆಯಾ, ಉಪಯೋಗ ಇಲ್ವಾ? ಈ ಒಂದು ಉಪಯೋಗ ಇಲ್ಲ, ಅದರಿಂದ ಏನೂ ನಿಮಗೆ ಬರಲ್ಲ. Keep the head clean and pure, keep the heart clean and pure. ಸ್ವಚ್ಛತೆ, ಪ್ಯೂರಿಟಿ ಅಭ್ಯಾಸ ಮಾಡಬೇಕು. ಫಸ್ಟು ನನ್ನೊಳಗೆ ಏನಿದೋ ನನಗೆ ಗೊತ್ತಾಗಬೇಕು. ಆಮೇಲೆ ಏನಿದ್ರೆ ಚೆನ್ನಾಗಿರುತ್ತದೆ, ಉಪಯೋಗ ಇರುತ್ತದೋ ಅದನ್ನು ಪಾಟಿಸ್ಬೇಕು ಅಷ್ಟೇ. ಇದು ಒಂದೇ ಮೆಸೇಜ್ ಇವತ್ತು. Keep the head and the heart clean and pure. Thank you very much my dear masters.